ಎಲ್ಲರೂ ಒಂದು ರೀತಿ ಕಲಾವಿದ್ರೆ, ಪ್ರತಿಯೊಬ್ಬರು ಕೂಡ. ಹೊರದೇಶದವ್ರಿಗೆ ಟ್ಯಾಲೆಂಟ್ ಕಡಿಮೆ ಇದೆ, ಸ್ಕಿಲ್ ಹೆಚ್ಚಾಗಿದೆ. ಆದ್ರಿಂದ ಅವ್ರು ಏನು ಮಾಡ್ತಾರೆ, ಇಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಬರ ಯಾರು ನಾನು ಮೂವತ್ತು ಸಾವಿರ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತಾರೆ. ಕೆಲವೊಬ್ರಿಗೆ ಏನಂದ್ರೆ ಕೆಲಸ ಮಾಡಕ್ ಬರೋದಿಲ್ಲ, ಕೆಲಸ ಮಾಡ್ಸೋಕ್ ಗೊತ್ತು. ಇಪ್ಪತ್ತೊಂದು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಅವನ ಥರ ನನಗೆ ಒಬ್ಬ ಕ್ಲೈಂಟ್ ಇದುವರೆಗೂ ಸಿಕ್ಕೇ ಇಲ್ಲ, ಅವನೇ ಫಸ್ಟು. ಇವರಲ್ಲಿ ಏನದು ಸ್ಕಿಲ್ಲು ಟ್ಯಾಲೆಂಟ್ ಇದ್ದು ಕೂಡ ಯಾಕೆ ರಿಸಲ್ಟ್ ಬರೋದಿಲ್ಲ? ಅರವತ್ನಾಲ್ಕು ವಿದ್ಯೆಗಳಿದ್ದಾವೆ, ಇದೆಲ್ಲ ಕೂಡ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಒಲ್ದು ಬಿಟ್ಟಿರ್ತದೆ. ಬಟ್ ಗಂಡು ಮಕ್ಕಳಲ್ಲಿ ಬೇರೆ ಬೇರೆ ರೀತಿ ಕಲಾವಿದರು ಕಲೆಗಳನ್ನು ಮಾಡ್ತಾ ಇರ್ತಾರೆ. ನೀವು ಅದನ್ನು ಉಪಯೋಗಿಸ್ಕೊಳಕ್ ಬರ್ತಾ ಇಲ್ಲ. ಆದ್ರಿಂದ ನಿಮ್ಮ ಅಂತಿಮ ಸಂಪಾದನೆ ಎಷ್ಟು ಅಂದರೆ ಶೂನ್ಯ. ನಮ್ಮ ಭಾರತದಲ್ಲಿ ಒಂದು ಈ ಒಂದು ಪುಣ್ಯ ಭೂಮಿಯಲ್ಲಿ ಅತ್ಯದ್ಭುತವಾದ ಅಂಶ ಏನು ಅಂತಂದ್ರೆ, ಎಲ್ಲ ಭಾರತೀಯರಿಗೂ ಇನ್ಬಾರ್ನ್ ಟ್ಯಾಲೆಂಟ್ ಇದೆ, ಇನ್ಬಾರ್ನ್ ಟ್ಯಾಲೆಂಟ್ ಇದೆ. ಎಲ್ಲರೂ ಒಂದು ರೀತಿ ಕಲಾವಿದ್ರೆ, ಪ್ರತಿಯೊಬ್ಬರು ಕೂಡ. ಹೊರದೇಶದವರು ಏನ್ ಮಾಡ್ತಾರೆ, ಹೊರದೇಶದವ್ರಿಗೆ ಹೊರದೇಶದವ್ರಿಗೆ ಟ್ಯಾಲೆಂಟ್ ಕಡಿಮೆ ಇದೆ, ಸ್ಕಿಲ್ ಹೆಚ್ಚಾಗಿದೆ. ಆದ್ರಿಂದ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಬರ ಯಾರು ನಾನು ಮೂವತ್ತು ಸಾವಿರ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಒಂದು ಲಕ್ಷ ಕೊಟ್ರೆ ನಾನು ಮೂರು ಲಕ್ಷ ಕೊಡ್ತೀನಿ ಬಾ ಅಂತಾರೆ, ಇಲ್ಲಿ ಹತ್ತು ಕೊಟ್ರೆ ಮೂವತ್ತು ಕೊಡ್ತೀನಿ ಬಾ ಅಂತಾರೆ. ಅಂದ್ರೆ ಒಂದಕ್ಕೆ ಮೂರು ಪಟ್ಟು ಕೊಟ್ಬಿಟ್ಟು ಆ ಟ್ಯಾಲೆಂಟ್ ಇರೋ ವ್ಯಕ್ತಿಗಳನ್ನೆಲ್ಲ ಎಳ್ಕೊಂಡು ಹೋಗ್ಬಿಡ್ತಾರೆ. ವಿಜ್ಞಾನಿಗಳಿರ್ಬೋದು, ಕೆಲಸಗಾರರಿರ್ಬೋದು. ಇಲ್ಲಿ ಮನೆ ಕೆಲಸದವ್ರಿಗೆ ಎಷ್ಟು ಕೊಡ್ತಾರೆ? ಒಂದು ಐದು ಹತ್ತು ಸಾವಿರ ಕೊಡ್ತಾರೆ. ಅಲ್ಲಿ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಐದು ಹತ್ತು ಸಾವಿರ ಎಲ್ಲಿ, ಒಂದು ಲಕ್ಷ ಎಲ್ಲಿ? ಯಾರು ಬಿಡ್ತಾರೆ? ಸೀದಾ ಹೋಗ್ಬಿಡ್ತಾರೆ. ಅಲ್ಲಿ ಖರ್ಚು ವೆಚ್ಚಗಳು ಅಷ್ಟಿದೆ. ಒಂದು ಲಕ್ಷದಲ್ಲಿ ಐವತ್ತು ಖರ್ಚಾದರೂ ಐವತ್ತು ಮಿಗ್ತದೆ. ಇಲ್ಲಿ ನೀನು ಐದು ಹತ್ತು ಸಾವಿರ ರೂಪಾಯಿ ತಗೊಂಡು ಎಲ್ಲಿಂದ ಮಿಗಿಸ್ತೀಯ? ಸೊ ಆದ್ರಿಂದ ಹೊರದೇಶದವ್ರಿಗೂ ನಮ್ಮ ಭಾರತೀಯರಿಗೂ ವ್ಯತ್ಯಾಸ ಏನು ಅಂದರೆ, ನಮ್ಮ ಭಾರತೀಯರಲ್ಲ ಇನ್ಬಾರ್ನ್ ಟ್ಯಾಲೆಂಟೆಡ್ ಪರ್ಸನ್ಸ್. ಅವರೆಲ್ಲ ಏನು, ಅವರು ಸ್ಕಿಲ್ ಬಾರ್ನ್ ಟ್ಯಾಲೆಂಟೆಡ್ ಪರ್ಸನ್. ಅವ್ರಿಗೆ ಸ್ಕಿಲ್ ಇದೆ, ಅವ್ರಿಗೆ ಚಿತ್ರ ಬರೆಯೋಕ್ಕೆ ಬರಲಿಲ್ಲ ಅಂದ್ರೂ ಅದನ್ನು ಮಾರೋದಕ್ಕೆ ಚೆನ್ನಾಗಿ ಗೊತ್ತು. ಆದ್ರಿಂದ ನಮ್ಮ ಭಾರತದಲ್ಲಿ ಕೆಲವೊಬ್ರಿಗೆ ಏನಂದರೆ ಕೆಲಸ ಮಾಡೋಕ್ಕೆ ಬರೋದಿಲ್ಲ, ಕೆಲಸ ಮಾಡ್ಸೋಕೆ ಗೊತ್ತು. ಯಾರ್ಯಾರು ಕೆಲಸ ಮಾಡೋದಿಲ್ಲ, ಕೆಲಸವನ್ನು ಮಾಡಿಸ್ತಾರೆ, ಇವರೆಲ್ಲರೂ ಕೂಡ ಸ್ಕಿಲ್ಫುಲ್ ಪರ್ಸನ್. ಈಗ ನಾನು ಹೇಳೋ ಎಲ್ಲ ವಿಚಾರಗಳು ನಿಮಗೆ ಒಂದೊಂದಾಗಿ ಅರ್ಥ ಆಗ್ತಾ ಹೋಗ್ತಾ ಇರ್ತದೆ. ಟ್ಯಾಲೆಂಟ್ ಅಂದ್ರೇನು? ಕಲೆಯನ್ನು ಮಾಡುವಂಥದ್ದು. ಸ್ಕಿಲ್ ಅಂದ್ರೇನು? ಮಾಡಿರೋ ಕಲೆನ ಮಾರುವಂಥ ವಿಧಾನ. ಸೊ ಇದನ್ನು ನಾವು ಇನ್ಬಾರ್ನ್ ಟ್ಯಾಲೆಂಟ್ ಅಂತ ಕರಿತೀರಿ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಅತ್ಯದ್ಭುತವಾದ ಅಂಶ ನಮಗೆ ಸಿಗ್ತದೆ. ಸ್ನೇಹಿತರೆ, ಇವತ್ತಿನ ಒಂದು ಕಾರ್ಯಕ್ರಮ, ಸತ್ಸಂಗ ಕಾರ್ಯಕ್ರಮದಲ್ಲಿ ಸ್ಕಿಲ್ ಮತ್ತು ಟ್ಯಾಲೆಂಟ್, ಪ್ರತಿಯೊಬ್ಬ ಮನುಷ್ಯರಲ್ಲಿ ಏನೋ ಒಂದು ವಿಶೇಷವಾದಂತಹ ಸ್ಕಿಲ್ ಅಂಡ್ ಟ್ಯಾಲೆಂಟ್ ಇದ್ದೇ ಇರ್ತದೆ. ಚೆನ್ನಾಗಿ ತಿಳ್ಕೊಳ್ಳಿ, ಸ್ಕಿಲ್ಲು ಇರುತ್ತೆ, ಟ್ಯಾಲೆಂಟು ಇರುತ್ತೆ. ಆದರೆ ಅವನನ್ನು ನಾವು ಗುರುತಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ನನ್ನಲ್ಲಿ ಏನಿದೆ ಅಂತ ಅವನಿಗೆ ಗೊತ್ತಿಲ್ಲ ಮುಟ್ಟಾಳಂಗೆ.
ಇಲ್ಲಿ ನಿನ್ನೆ ಒಬ್ಬ ಬಂದಿದ್ದ, ನಿನ್ನೆನೋ ಮೊನ್ನೆನೋ ಬಂದಿದ್ದ ಒಬ್ಬ ಒಳ್ಳೆ ಮಾತುಗಾರ ಮಲ್ಲಣ್ಣ, ಏನು ಅದ್ಭುತವಾಗಿ ಮಾತಾಡ್ತಾನೆ ಅಂದ್ರೆ ಅಬ್ಬಾ, ಇಪ್ಪತ್ತೊಂದು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಅವನ ಥರ ನನಗೆ ಒಬ್ಬ ಕ್ಲೈಂಟ್ ಇದುವರೆಗೂ ಸಿಕ್ಕೇ ಇಲ್ಲ, ಅವನೇ ಫಸ್ಟು. ಏನು ಅದ್ಭುತವಾಗಿ ಮಾತಾಡ್ತಾನೆ ಅಂದರೆ, ನನಗೆ ಅವ್ರು ಗೊತ್ತು, ಇವ್ರು ಗೊತ್ತು, ನನಗೆ ಅದು ಗೊತ್ತು, ಇದು ಗೊತ್ತು, ಇಂಥ ಕೆಲಸ ಮಾಡ್ತೀನಿ, ಅಂಥ ಕೆಲಸ ಮಾಡ್ತೀನಿ, ಅದು ಮಾಡ್ತಾನ ಬಿಡ್ತಾನ ಗೊತ್ತಿಲ್ಲ, ಬಾಯಲ್ಲಿ ಹೇಳ್ತಾವನೆ, ಅದ್ಭುತವಾಗಿ ಹೇಳ್ತಾವನೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಪ್ಪ ಅಂದ್ರೆ, ಏ ನಾನು ಬಾಲ್ಯದಿಂದ ಮಾಡ್ತಾ ಇದ್ದೀನಿ ಗುರುಗಳೇ, ನಾನು ಏನು ಅದ್ಭುತವಾಗಿ ಯಾವ್ದು ಯಾರು ಯಾರು ಹೇಳ್ತೀರ, ಮಿನಿಸ್ಟರ್ ಲೆವೆಲ್ವರೆಗೂ ಹೇಳ್ತಾನೆ, ನರೇಂದ್ರ ಮೋದಿವರೆಗೂ ಹೇಳ್ತಾನೆ, ಇಲ್ಲಿ ಕರ್ನಾಟಕ ಹಿಡಿದು ಈ ಅಕ್ಕಪಕ್ಕ ಸ್ಟೇಟ್ಗಳನ್ನೆಲ್ಲ ಹಿಡಿದು ಚೀಫ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು ಎಲ್ರಿಗೂ ಕೂಡ ನನ್ಗೆ ಅವ್ರು ಗೊತ್ತು, ಅದು ಗೊತ್ತು, ಇದು ಗೊತ್ತು, ಹಂಗೆ ನಾನು ಮಾಡದೇ ಇರೋ ಕೆಲಸ ಇಲ್ಲ, ನಾನು ಮಾತಾಡದೇ ಇರೋ ವ್ಯಕ್ತಿ ಇಲ್ಲ, ಏನೇನು ಬೇಕು ಎಲ್ಲ ಮಾಡಿದೆ. ಅವನಿಗೊಂದು ನಲವತ್ತು ವರ್ಷ ವಯಸ್ಸು. ನಲವತ್ತು ವರ್ಷ ವಯಸ್ಸಾಗಿರೋದ್ರಲ್ಲಿ ಕುತ್ಕೊಂಡು ಎಲ್ಲ ಕೇಳಿ ಫೈನಲ್ ಆಗಿ ಔಟ್ಪುಟ್ ರಿಸಲ್ಟ್ ಏನೆಯಾ ಅಂತ ಕೇಳಿದೆ. ಎಷ್ಟು ದುಡ್ಡು ಮಾಡಿದ್ಯಾ, ಎಷ್ಟು ಸೈಟ್ ತಗೊಂಡಿದ್ಯಾ, ಎಷ್ಟು ಮನೆ ಕಟ್ಟಿದ್ಯಾ? ಏನೂ ಇಲ್ಲ ಗುರುಗಳೇ. ಸರಿ, ಬ್ಯಾಂಕಲ್ಲಿ ದುಡ್ಡು ಎಷ್ಟು ಇದೆಯಾ? ಏನಿಲ್ಲ ಗುರುಗಳೇ. ಕಾರ್ ಐತೇನೋ? ಇಲ್ಲ ಗುರುಗಳೇ. ಗಾಡಿ ಐತೇನೋ? ಇಲ್ಲ ಗುರುಗಳೇ, ನಂದಲ್ಲ, ಯಾರೋ ಫ್ರೆಂಡ್ ಕೊಟ್ಟಿದ್ದಾರೆ ಓಡಿಸು ಅಂತ ಓಡಿಸ್ತಾ ಇದ್ದೀನಿ. ಆ ಗಾಡಿಗೆ ಪೆಟ್ರೋಲ್ ನೀನೇ ಹಾಕ್ತೀಯ, ಅವನೇ ಹಾಕಿಸ್ತಾನೆ, ಕೊಟ್ಟವನು ಹಾಕಿಸ್ತಾನೆ? ಇಲ್ಲ, ದುಡ್ಡಿದ್ರೆ ಪೆಟ್ರೋಲ್ ಹಾಕೊಂಡು ಓಡಿಸ್ತೀನಿ, ಇಲ್ಲ ಅಂದರೆ ನಾನು ಬಸ್ಸಲ್ಲಿ ಅಲ್ಲಿ ಇಲ್ಲಿ ಸೈಕಲ್ ಇದೆ ಒಂದು, ಸೈಕಲಲ್ಲಿ ಓಡಾಡ್ತೀನಿ. ಸರಿ, ಸೈಕಲ್ ಆದರೂ ನಿಂದ? ಇಲ್ಲ, ಅದು ನಂದಲ್ಲ ಗುರುಗಳೇ. ಸುಖೋ ಇಷ್ಟೊಂದು ಸ್ಕಿಲ್ಲು ಟ್ಯಾಲೆಂಟ್ಗಳೆಲ್ಲ ಇದ್ದು ಔಟ್ಪುಟ್ ರಿಸಲ್ಟ್ ಏನು ಅಂದರೆ ಶೂನ್ಯ, ಸೊನ್ನೆ, ಏನೂ ಇಲ್ಲ. ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ನರಿ ಕೂದ್ರೆ ಬರೀ ಏಲು ಅಂತ. <laughs> ನರಿ ಕೂದ್ರೆ ಬರೀ ಏಲು ಅಂತ ಅಂದ್ರೆ ಏನೂ ಸಿಗಲ್ಲ ಅದ್ರೊಳಗಡೆ. ಇವಂದು ಅಷ್ಟೇ, ಎಲ್ಲ ಮಾತಾಡ್ದ ಒಂದು ಎರಡು ಗಂಟೆ, ಎರಡೂವರೆ ಮೂರು ಗಂಟೆವರೆಗೂ ಇದ್ದ. ನಾನು ಸುಮ್ಮನೆ ಕೈ ಕಣ್ಣು, ಹೌದೇನಪ್ಪ, ಹ್ಞೂ ಕಣೆಯ, ಭಾಳ ಅದ್ಭುತ ಕಣೆಯ, super, wonderful, very good. So output result ಏನು ಅಂದರೆ ಏನೂ ಇಲ್ಲ. ಈಗ ಈ ಸ್ಕಿಲ್ ಇದ್ದು ಟ್ಯಾಲೆಂಟ್ ಇದ್ದು ಏನು ಪ್ರಯೋಜನ? ಔಟ್ಪುಟ್ ರಿಸಲ್ಟ್ ಏನಾಯಿತು? ಹೋಗ್ಲಿ ಬಿಡ, ಒಂದಷ್ಟು ದುಡ್ಡು ಮಾಡಿ ಕಳ್ಕೊಂಡಿದ್ಯಾ? ಹಾಂ, ದುಡ್ಡು ಬರ್ತದೆ ಹೋಗ್ತದೆ, ಸುಮಾರು ಮಾಡಿ ದುಡ್ಡುಗಳು ಬಂತು. ಬಂದಾಗ ಸ್ವಲ್ಪ ಅಹಂಕಾರ ಹೆಚ್ಚಾಗುತ್ತೆ. ಅವನೇ ಹೇಳ್ತಾನೆ ಅಹಂಕಾರ ಹೆಚ್ಚಾಗುತ್ತೆ, ಆಮೇಲೆ ಎಲ್ಲ ಯಾವುದೋ ಒಂದು ರೂಪದಲ್ಲಿ ಹೋಗ್ಬಿಡ್ತದೆ, ದುಡ್ಡೇ ನಿಲ್ಲಲ್ಲ ಅಂತ. ಇಲ್ಲಿ ಬರೋರು, ನನ್ನ ಹತ್ರ ಬರೋರು ಗಂಡು ಮಕ್ಕಳಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಕೇಳೋ ಪ್ರಶ್ನೆ ಒಂದೇ, ದುಡ್ಡು ನಿಲ್ಲಲ್ಲ ಗುರುಜಿ, ದುಡ್ಡು ನಿಲ್ಲಲ್ಲ. ನಾನು ಒಂದು ದಿನಕ್ಕೆ ಒಂದು ಸಾವಿರ ದುಡಿತೀನಿ, ಹತ್ತು ಸಾವಿರ ದುಡಿತೀನಿ, ದಿನಕ್ಕೆ ಲಕ್ಷ ರೂಪಾಯಿನೂ ದುಡಿದಿದ್ದೀನಿ, ಬಟ್ ಮಂತ್ ಎಂಡಲ್ಲಿ ನನ್ನ ಹತ್ರ ದುಡ್ಡಿಲ್ಲ. ಕೆಲವರು ಒಂದು ಮೂರು ತಿಂಗಳಲ್ಲಿ ನನ್ನ ಹತ್ರ ಓಡಾಡ್ತದೆ, ಮೂರು ತಿಂಗಳ ಮೇಲೆ ಒಂದು ರೂಪಾಯಿ ಇರಲ್ಲ ನನ್ನ ಹತ್ರ. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಸೇಮ್ ಇದೇ ರೀತಿ ಸಮಸ್ಯೆಗಳು. ಇವರಲ್ಲಿ ಏನದು ಸ್ಕಿಲ್ಲು ಟ್ಯಾಲೆಂಟ್ ಇದ್ದು ಕೂಡ ಯಾಕೆ ರಿಸಲ್ಟ್ ಬರೋದಿಲ್ಲ?
ಕೆಲವರಲ್ಲಿ ಇಲ್ಲ, ಇವನ್ ಥರ ಬರೀ ಬಾಯಿ ಬಡ್ಕತ್ತಾರಷ್ಟೇ, ಒಳಗಡೆ ಏನಿಲ್ಲ, ಒಂದು ಪರ್ಸೆಂಟ್ ಅಷ್ಟು ಸ್ಕಿಲ್ಲು ಇಲ್ಲ, ಒಂದು ಪರ್ಸೆಂಟ್ ಟ್ಯಾಲೆಂಟ್ ಇಲ್ಲ, ಒಂದೇ ಒಂದೈತೆ, ಮಾತಾಡೋದು ಕಲ್ತ್ಕೊಂಬಿಟ್ಟು ಅವನು ಮಾತಿನ ಮಲ್ಲ, ಮಾತಿನ ಮಲ್ಲ ಅವನು. ಅದಕ್ಕೋಸ್ಕರ ಅದ್ಭುತವಾಗಿ ಮಾತಾಡ್ತಾನೆ. ಯಾವುದೇ ರೀತಿ ಅವನಲ್ಲಿ ಸ್ಕಿಲ್ಲು ಟ್ಯಾಲೆಂಟ್ಗಳು ಇಲ್ಲ. ಇರ್ತವೆ, ಇರೋದನ್ನು ಅವನು ಗುರುತಿಸ್ಕೊಳ್ಳಲ್ಲ, ಗುರುತಿಸ್ಕೊಂಡ್ರು ಅದನ್ನು ಉಪಯೋಗಿಸ್ಕೊಳ್ಳೋದಿಲ್ಲ, ಉಪಯೋಗಿಸ್ಕೊಂಡ್ರು ಅದರಲ್ಲಿ ನಮಗೆ ಫಲಿತಾಂಶ ಸಿಗೋದಿಲ್ಲ. ಅದೇ ಇವತ್ತು ಸತ್ಸಂಗ ಕಾರ್ಯಕ್ರಮದ ಮೂಲ ವಿಷಯ. ಸೊ ಈ ಸ್ಕಿಲ್ ಟ್ಯಾಲೆಂಟ್ ಇದನ್ನು ಗುರುತಿಸೋದು ಹೇಗೆ, ನನ್ನೊಳಗಡೆ ಏನಿದೆ ಅಂತ ನನ್ನನ್ನು ಕಂಡುಹಿಡಿಯೋದು ಹೇಗೆ? ನಾನೇ ಕಂಡುಹಿಡ್ಕೋಬೋದಾ ಅಥವಾ ಬೇರೆಯವರು ಯಾರಾದರೂ ಕಂಡುಹಿಡಿತಾರ? ಈ ಕಂಡುಹಿಡ್ದಿರೋದನ್ನು ಕೆಲವರಲ್ಲಿ ನಿಮ್ಮಲ್ಲೇ ಇರ್ತಾರೆ. ನಾನು ಏನು ಕೆಲಸ ಮಾಡ್ತೀನಿ, ಡ್ರೈವಿಂಗ್ ಮಾಡ್ತೀನಿ, ವೆಲ್ಡಿಂಗ್ ಮಾಡ್ತೀನಿ, ಟೈಲರಿಂಗ್ ಮಾಡ್ತೀನಿ, ನಾನು ಕುಕ್ಕು, ಅಡುಗೆ ಮಾಡ್ತೀನಿ. ಸೊ ಹೆಣ್ಮಕ್ಳಲ್ಲಿ ಒಂದಷ್ಟು ಕಲೆಗಳು, ವಿದ್ಯೆಗಳು, ಅವರು ಎಲ್ಲರೂ ಇನ್ಬಾರ್ನ್ ಆರ್ಟಿಸ್ಟ್ಗಳೇ ಅವರೆಲ್ಲ. ಹೆಣ್ಮಕ್ಳು ಏನಂದ್ರೆ ರಂಗೋಲಿ ಹಾಕ್ತಾರೆ, ಬಟ್ಟೆ ಒಗಿತಾರೆ, ಅವೆಲ್ಲ ಒಂದು ಅದ್ಭುತವಾದಂಥ ಕಲೆ. ಬ್ಯೂಟಿಷಿಯನ್ನು ಚೆನ್ನಾಗಿ ಅಲಂಕಾರ ಮಾಡ್ಕೋತಾರೆ. ಅರವತ್ನಾಲ್ಕು ವಿದ್ಯೆಗಳಿದ್ದಾವೆ. ಇದೆಲ್ಲ ಕೂಡ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಒಲ್ದು ಬಿಟ್ಟಿರ್ತದೆ. ಬಟ್ ಗಂಡು ಮಕ್ಕಳಲ್ಲಿ ಬೇರೆ ಬೇರೆ ರೀತಿ ಕಲಾವಿದರು ಕಲೆಗಳನ್ನು ಮಾಡ್ತಾ ಇರ್ತಾರೆ. ಆ್ಯಕ್ಟಿಂಗ್ ಮಾಡ್ತಾನೆ, ಹಾಡು ಹೇಳ್ತಾನೆ, ಮೆಜಿಷಿಯನ್ ಮಾಡ್ತಾನೆ, ಅಂದರೆ ಮ್ಯಾಜಿಕ್ ಮಾಡ್ತಾನೆ, ಸೊ ಸಂಗೀತ ಇನ್ಸ್ಟ್ರೂಮೆಂಟ್ಗಳನ್ನು ನುಡಿಸ್ತಾನೆ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರ್ತದೆ. ಅದರಿಂದ ಅವರು ಇಟ್ಕೊಂಡಿರ್ತಾರೆ ಹೊರತು ಔಟ್ಪುಟ್ ರಿಸಲ್ಟ್ ಬರ್ತಾ ಇರಲ್ಲ. ಯಾತಕ್ಕೋಸ್ಕರ ಬರೋದಿಲ್ಲ? ರಿಸಲ್ಟ್ ಬರಬೇಕಂದ್ರೆ ಏನು ಮಾಡಬೇಕು? ಈ ಸ್ಕಿಲ್ಲು ಟ್ಯಾಲೆಂಟು ನಿಮ್ಮ ಹತ್ರ ಇದ್ದರೂ ಕೂಡ ಅದು ನಿಮಗೆ ನೇಮ್ ಆ್ಯಂಡ್ ಫೇಮ್ ತಂದ್ಕೊಡ್ತಾ ಇಲ್ಲ, ಯಶಸ್ಸು ಕೀರ್ತಿ ಗಳಿಸ್ತಾ ಇಲ್ಲ ಅಂತಂದರೆ ಇದು ಏನು ಪ್ರಯೋಜನ ಇಲ್ಲ. ಅಕಸ್ಮಾತ್ ಇದ್ದರೂ ನೀವು ಅದನ್ನು ಉಪಯೋಗಿಸ್ಕೊಳಕ್ಕೆ ಬರ್ತಾ ಇಲ್ಲ, ಆದ್ದರಿಂದ ನಿಮ್ಮ ಅಂತಿಮ ಸಂಪಾದನೆ ಎಷ್ಟು ಅಂದರೆ ಶೂನ್ಯ. ತಿಂಗಳಲ್ಲಿ ಹತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡೋರು ನೋಡಿದ್ವಿ, ತಿಂಗಳಿಗೆ ಹತ್ತು ಲಕ್ಷ ದುಡಿತಾನೆ, ಒಂದು ತಿಂಗಳಿಗೆ ಹತ್ತು ಲಕ್ಷ ದುಡಿತಾನೆ. ಮಂತ್ ಎಂಡಲ್ಲೇ ಅವನ ಹತ್ರ ಎಷ್ಟೈತೆ ಅಂತಂದ್ರೆ, ಇಲ್ಲ ಗುರುಜಿ ಒಂದು ನಾಲ್ಕು ಸಾವಿರ ಐದು ಸಾವಿರ ಮಿಕ್ಕೈತೆ ಅಂತ. ಅಂದ್ರೆ ಹತ್ತು ಲಕ್ಷ ರೂಪಾಯಿ ಕೈಗೆ ಬಂತು, ಬಾಯಿಗೆ ಬರಲಿಲ್ಲ, ಹಾಗೆ ಹೋಗ್ಬಿಡ್ತದೆ. ಹತ್ತು ಲಕ್ಷ ರೂಪಾಯಿ ದುಡಿಬೇಕು ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ಕಷ್ಟ ಇದೆ. ಇದು ಹತ್ತು ಲಕ್ಷ ನಾನು ದುಡಿತಾ ಇರೋದು ಏನನ್ನೋ ಮಾರ್ದ ಮಾರ್ಬಿಟ್ಟು ತಗೊಂಬಂದ ಅದ್ರ ಬಗ್ಗೆ ಅಲ್ಲ. ಕೆಲವೊಂದು ಇಲ್ಲಿ ಎರಡಿದಾವೆ ಸಮಾಜದಲ್ಲಿ. ಒಂದು ಸೇಲ್ಸ್ ಅಂದರೆ ಪ್ರಾಡಕ್ಟ್ಗಳನ್ನು ಮಾರುವಂಥದ್ದು, ಚೆನ್ನಾಗಿ ತಿಳ್ಕೊಳ್ಳಿ, ಪ್ರಾಡಕ್ಟ್ಗಳನ್ನು ಮಾರುವಂಥದ್ದು. ಇನ್ನೊಂದು ಸರ್ವಿಸ್. ಇವಾಗ ನಾನು ಯಾರಿಗಾದ್ರೂ ಒಬ್ರಿಗೆ ಮಾರ್ಗದರ್ಶನ ಕೊಡ್ತೀನಿ, ಅದು ಸರ್ವಿಸ್. ಯಾರಿಗೋ ಏನೋ ಸಮಸ್ಯೆ ಇತ್ತು, ಅದಕ್ಕೆ ಪರಿಹಾರ ಕೊಟ್ಟೆ, ಅದು ಸರ್ವಿಸ್. ಅದು ಈ ಸರ್ವಿಸ್ ರೂಪದಲ್ಲಿ ಖರ್ಚುಗಳೇನೂ ಆಗೋದಿಲ್ಲ. ಕುಂತ್ಕೊಂಡು ಮಾತಾಡೋದಕ್ಕೆ ಲಾಯರ್ ಕುತ್ಕೊಂಡು ಮಾತಾಡ್ತಾರೆ, ಏನು ಕೊಡ್ತಾರೆ ನಿಮಗೆ ಪ್ರಾಡಕ್ಟು? ಏನು ಕೊಡೋದಿಲ್ಲ. ಡಾಕ್ಟರ್ ನಿಮಗೆ ಏನು ಪ್ರಾಡಕ್ಟ್ ಕೊಡ್ತಾರೆ? ಏನು ಕೊಡೋದಿಲ್ಲ. ಅವ್ರು ಸುಮ್ಮನೆ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ, ನೀವು ಹೋಗಿ ಮೆಡಿಕಲ್ ಸ್ಟೋರಲ್ಲಿ ತಗೊಬೇಕು.
ಅವ್ರು ಫೀಸ್ ತಗೊಳ್ತಾರೆ. ಇದೆಲ್ಲವೂ ಕೂಡ ಸರ್ವಿಸ್. ಒಬ್ಬ ಸಿಂಗರ್ ಅತ್ಯದ್ಭುತವಾಗಿ ಹಾಡು ಹೇಳ್ತಾನೆ. ಯಾವುದೋ ನಾರ್ತ್ ಇಂಡಿಯಾದಿಂದ ನಾವು ಸಿಂಗರ್ಸ್ಗಳನ್ನ ಕರ್ಸ್ಕೊಂಬರ್ತೀರಿ. ಒಂದು ಹಾಡಿಗೆ ಎಷ್ಟು ಕೊಟ್ಟೆ ಅಂದರೆ ಐವತ್ತು ಲಕ್ಷ, ಒಂದು ಕೋಟಿ ಒಂದು ಹಾಡಿಗೆ. ಸೊ ಏನು ಕೊಟ್ಟ ಅವನ ಪ್ರಾಡಕ್ಟು? ಹಾಡು ಕೊಟ್ಟ, ಅಂದರೆ ಸರ್ವಿಸ್ ಕೊಟ್ಟವನೇ. ಆ ಸರ್ವಿಸ್ಗೆ ನಾವು ಸಂಭಾವನೆಯನ್ನು ನೀಡಿದ್ದೀವಿ. ಈ ರೀತಿ ಸರ್ವಿಸ್ಸಲ್ಲಿ ದುಡಿಯುವಂಥ ವ್ಯಕ್ತಿ ತಿಂಗಳಿಗೆ ಹತ್ತು ಲಕ್ಷ ಬಂದ್ರೂ ಅಂತಿಮದಲ್ಲಿ ಒಂದು ಸಾವಿರ ರೂಪಾಯಿ ಅವನ ಜೋಬಲ್ಲಿ ಇರೋದಿಲ್ಲ. ಯಾತಕ್ಕೋಸ್ಕರ?